ಡಾಕ್ಟ್ರೇ, ಇಜ್ಜಿಲ್ ತೊಗೊಂಡು ನುಂಗ್ಬಿಟ್ರೆ ಹೆಂಗಾಗತ್ತೆ? ಹಂಗಾಗುತ್ತೆ. ಗಂಟ್ಲೆಲ್ಲ ಒಂಥರ ಹುಳಿ ಸುಟ್ಟಂಗಾಗುತ್ತೆ. ತಣ್ಣಗಿರೋ ಹಾಲು ಫ್ರಿಜ್ಜಲ್ಲಿ ತೊಗೊಂಡು ಹಂಗೆ ಪ್ಯಾಕೆಟ್ ಕಟ್ ಮಾಡಿಕೊಂಡು ಅದನ್ನು ಬಾಯ್ಲ್ ಕೂಡ ಮಾಡದೆ ಘಟಘಟ ಅಂತ ಕುಡಿದ್ಬಿಟ್ರೆ ಏನೋ ಸ್ವಲ್ಪ ಆರಾಮ. ಏನೇನು ಸಮಸ್ಯೆ ಬರುತ್ತೆ? ಹೊಟ್ಟೆ ಬ್ಲೋಟ್ ಆದಂಗೆ ಆಗೋದು, ಸಿಕ್ಕಾಪಟ್ಟೆ ಮೋಷನ್ ಹೋಗ್ತಕ್ಕಂಥ ಜಾಗದಲ್ಲಿ ಗ್ಯಾಸ್ ಪಾಸ್ ಆಗ್ತಕ್ಕಂಥದ್ದು, ಹಸಿವು ಆಗದೇ ಇರ್ತಕ್ಕಂಥದ್ದು, ತಿಂದಿರ್ತಕ್ಕಂಥ ಆಹಾರ ಮೇಲಿಂದ ಮೇಲೆ ಮೇಲಿಂದ ಮೇಲೆ ತೇಗ್ ಬರ್ತಕ್ಕಂಥಾಗಿರ್ಬೋದು. ಗುದದ್ವಾರದ ಮುಖಾಂತರವಾಗಿ ನಮ್ಮ ಕೆಟ್ಟ ವಾಸನೆಯುಕ್ತ ಗ್ಯಾಸ್ ಪಾಸ್ ಆಗ್ತದೆ ಅಂದಾಗ ಆ ಜೀರ್ಣ ಪ್ರಕ್ರಿಯೆಯಿಂದ ಆ ಗ್ಯಾಸ್ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ನಿಯಂತ್ರಣ ಮಾಡಲಿಕ್ಕೆ ಅವಕಾಶ, ಅನುಕೂಲ, ಆಸ್ಪದ ಮಾಡಿಕೊಡುತ್ತೆ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಕಿಶೋರ್. ಗ್ಯಾಸ್ಟ್ರಿಕ್ ಆಗ್ಬಿಟ್ಟಿದೆ, ಇದು ಸರ್ವೇ ಸಾಮಾನ್ಯವಾಗಿ ಆಡ್ತಕ್ಕಂಥ ಪದ ಬಳಕೆ. ಇದೇ ನನ್ನ ವಿರೋಧ. gastritis ತುಂಬ ಸರಳವಾದಂಥ ಆಡು ಭಾಷೆಯಲ್ಲಿ ಹೇಳ್ಬೇಕಾದ್ರೆ ಆಮ್ಲಪಿತ್ತ ಅಂತ ನಾವು ಆಯುರ್ವೇದದಲ್ಲಿ ಹೇಳ್ತೀವಿ. ಏನಾಗುತ್ತೆ ಈ ಕಂಡೀಷನಲ್ಲಿ? ಡಾಕ್ಟ್ರೇ, ಇಜ್ಜಿಲ್ ತೊಗೊಂಡು ನುಂಗ್ಬಿಟ್ರೆ ಹೆಂಗಾಗತ್ತೆ? ಹಂಗಾಗುತ್ತೆ. ಗಂಟ್ಲೆಲ್ಲ ಒಂಥರ ಹುಳಿ ಸುಟ್ಟಂಗಾಗುತ್ತೆ. ತಣ್ಣಗಿರೋ ಹಾಲು ಫ್ರಿಜ್ಜಲ್ಲಿ ತೊಗೊಂಡು ಹಂಗೆ ಪ್ಯಾಕೆಟ್ ಕಟ್ ಮಾಡಿಕೊಂಡು ಅದನ್ನು ಬಾಯ್ಲ್ ಕೂಡ ಮಾಡದೆ ಘಟಘಟ ಅಂತ ಕುಡಿದ್ಬಿಟ್ರೆ ಏನೋ ಸ್ವಲ್ಪ ಆರಾಮ. ತುಂಬ ಫ್ರಿಡ್ಜ್ ನೀರು ಕುಡಿದ್ಬಿಟ್ರೆ ಸ್ವಲ್ಪ ಹಿತ ಅಂತ ಅನಿಸುತ್ತೆ. ಅಂಥ ಟೈಮಲ್ಲಿ ಇನ್ನು ಸ್ವಲ್ಪ ಕಾಫಿ ಬೇಕು, ಇನ್ನು ಸ್ವಲ್ಪ ಟೀ ಬೇಕು ಅಂತ ಅನಿಸುತ್ತೆ. ಕುಡಿದ್ಬಿಡ್ತೀನಿ ಸರ್ ಮಾಡಿಕೊಂಡು, ಹಿಂಸೆ ಅದು. ಎಲ್ಲವೂ ತಪ್ಪು, ಎಲ್ಲವೂ ತಪ್ಪು. ಹಿರಿಯರು ಹೇಳ್ತಾ ಇದ್ರು, ಹಿತಬುಕ್ ಮಿತಬುಕ್ ಕಾಲಬುಕ್. ಹಿತವಾಗಿ ಮಿತವಾಗಿ ಕಾಲಕ್ಕೆ ಅನುಗುಣವಾಗಿ ನಾವು ಆಹಾರವನ್ನು ಸೇವನೆ ಮಾಡ್ತಕ್ಕಂಥ ಪದ್ಧತಿಗಳು ಇಟ್ಕೊಂಡ್ರೆ ಈ ಥರ ಗ್ಯಾಸ್ಟ್ರಿಕ್ಕು gastritis ಖಂಡಿತ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ಒಂದು ಹೊತ್ತಿಂದವನು ಯೋಗಿ, ಎರಡು ಹೊತ್ತಿಂದವನು ಭೋಗಿ, ಮೂರು ಹೊತ್ತಿಂದವನು ಹೊತ್ಕೊಂಡೋಗಿ ಅಂತಕ್ಕಂಥ ಮಾತು ನಾವು ಕೇಳಿಸ್ಕೊಂಡು ಅಳವಡಿಸದೇ ಇದ್ದಾಗ ಈ ಥರದ ಎಲ್ಲ ಸಮಸ್ಯೆಗಳು ಬರುತ್ತೆ. ಸಂಸ್ಕೃತದಲ್ಲಿ ಒಂದು ಮಾತು ಹೇಳ್ತೀವಿ, ಸರ್ವೇ ಪಿರೋಗಃ ಮಂದಾಗ್ನೌ ಸುತರಾಮ್ ಉದರಾಣಿ ಚ ಅಂತ. ಅಂದರೆ ಜಠರಾಗ್ನಿ ಪ್ರದೀಪ್ತವಾಗಿ ಇಲ್ಲದ ಅವಸ್ಥೆಯಲ್ಲಿ ಈ ಮಂದ ಅಗ್ನಿ ಆಗ್ಬಿಟ್ಟು ಅನೇಕ ವಿಧವಾದಂಥ ಜೀರ್ಣ ಪ್ರಕ್ರಿಯೆಗಳಿಗೆ ಅಡಚಣೆ, ಅಡಕು ತೊಡಕುಗಳು ಉಂಟಾಗಿ ಜೀರ್ಣ ಪ್ರಕ್ರಿಯೆ ಚೆನ್ನಾಗಾಗದೆ ಸಮಸ್ಯೆಗಳು ಬರುತ್ತೆ. ಏನೇನು ಸಮಸ್ಯೆ ಬರುತ್ತೆ? ಹೊಟ್ಟೆ ಬ್ಲೋಟ್ ಆದಂಗೆ ಆಗೋದು, ಸಿಕ್ಕಾಪಟ್ಟೆ ಮೋಷನ್ ಹೋಗ್ತಕ್ಕಂಥ ಜಾಗದಲ್ಲಿ ಗ್ಯಾಸ್ ಪಾಸ್ ಆಗ್ತಕ್ಕಂಥದ್ದು, ಹಸಿವು ಆಗದೇ ಇರ್ತಕ್ಕಂಥದ್ದು, ತಿಂದಿರ್ತಕ್ಕಂಥ ಆಹಾರ ಮೇಲಿಂದ ಮೇಲೆ ಮೇಲಿಂದ ಮೇಲೆ ತೇಗ್ ಬರ್ತಕ್ಕಂಥಾಗಿರ್ಬೋದು, ಗಂಟ್ಲು ಹುಳಿಸ್ಬಿಡೋದು ಮೋಸ್ಟ್ ಇಂಪಾರ್ಟೆಂಟ್. ಸಿಕ್ಕಾಪಟ್ಟೆ ಬೆಂಕಿ ಸರ್, ಗಂಟ್ಲಲ್ಲಿ ಹೆಂಗಿರುತ್ತೆ ಅಂದರೆ ಹಿಂಸೆ, ಅದು ಅನುಭವಿಸ್ದವನಿಗೆ ಗೊತ್ತಾದ್ರೆ ವೇದನೆ ಏನು ಅಂತ ಹೇಳ್ತಾರೆ. ಈ ಥರದ ಎಲ್ಲ ಸಮಸ್ಯೆಗಳಿಗೆ ಫಸ್ಟು ಟೈಮ್ಲಿ ಊಟ ಮಾಡ್ತಕ್ಕಂಥದ್ದು. ಒಂದು ಮೀಲಲ್ಲಿ ನೀವು ಚೆನ್ನಾಗಿ ಫ್ರೂಟ್ ರೀಪ್ಲೇಸ್ ಮಾಡ್ತಕ್ಕಂಥದ್ದು ಕೂಡ. ಏನು ತಿನ್ನಬೇಕು ಫ್ರೂಟ್ಸು? gastritis ಇದ್ದಾಗ ಚೆನ್ನಾಗಿ ಹಲಸಿನ ಹಣ್ಣು ತಿನ್ಬಾರ್ದಾ? ಚೆನ್ನಾಗಿ ಕೂತ್ಕೊಂಡು ಬರೀ ಮಾವಿನ ಹಣ್ಣು ತಿನ್ಬಿಟ್ರೆ ಸಾಕಾ?
ಎಲ್ಲ ಹಣ್ಣುಗಳು ತಿನ್ನಿ, ವಿರೋಧ ಏನೂ ಇಲ್ಲ. ಆದರೆ ಜ್ಯೂಸಿ ಫ್ರೂಟ್ಸು, ವಿಶೇಷವಾಗಿ ನಿಮ್ಮ ತರಬೂಜ ಆಗಿರ್ಬೋದು, ಕಲ್ಲಂಗಡಿ ಹಣ್ಣಾಗಿರ್ಬೋದು, ಇನ್ಕ್ಲೂಡಿಂಗ್ ಬಾಳೆಹಣ್ಣು is also very good. ನಿಮ್ಮ ಆ್ಯಸಿಡ್ ಆಲ್ಕಲಿ ಇಂಬ್ಯಾಲೆನ್ಸ್ ಮಾಡ್ತಕ್ಕಂಥ ದೃಷ್ಟಿಕೋನದಲ್ಲಿ ತುಂಬ ಒಳ್ಳೆಯದು. ಉಪವಾಸವನ್ನು ದೀರ್ಘಕಾಲೀನವಾಗಿ ಮಾಡಿದರೂ ಕೂಡ gastritis ಡೆಫಿನೆಟ್ಲಿ ಜಾಸ್ತಿ ಆಗುತ್ತೆ. ಇನ್ನಿತರ ಔಷಧಿಗಳ ಸೇವನೆ ತುಂಬ ಸ್ಟ್ರಾಂಗ್ ಆಗಿರ್ತಕ್ಕಂಥ ಯಾವ್ದಾದ್ರು ಔಷಧಿಗಳನ್ನು ನಾವು ಸೇವನೆ ಮಾಡ್ತಿಂದ ಕೂಡ gastritis ನಮಗೆ ಬರುತ್ತೆ. ಸರಳ ಮನೆ ಮದ್ದೇನು ಸಮಸ್ಯೆನೋ ಹೇಳ್ತಾ ಇದ್ದೀವಿ, ಚರ್ಚಿಸ್ತಾ ಇದ್ದೀವಿ, ವಿಶ್ಲೇಷಣೆ ಮಾಡ್ತಾ ಇದ್ದೀವಿ, ವಿಮರ್ಶೆ ಮಾಡ್ತಾ ಇದ್ದೀವಿ. ಒಂದು ಒಳ್ಳೆ ಮನೆ ಮದ್ದು ಬೇಕಲ್ವಾ? ಜೀರಿಗೆ, ಧನಿಯಾ, ಓಂಕಾಳು. I repeat, ಜೀರಿಗೆ, ಧನಿಯಾ, ಓಂಕಾಳು ಈ ಮೂರನ್ನು ತುಪ್ಪದಲ್ಲಿ ಹುರಿತಕ್ಕಂಥದ್ದು. ಮೂರು ಸೇರಿ ಒಂದು ಚಮಚ, ಸುಮಾರು 1.75 ಗ್ರಾಮ್ ಅಂತ ಇಟ್ಕೊಳ್ಳಿ. ಮೂರು ಸೇರಿದ ಒಂದು 5-6 ಗ್ರಾಮ್ ಇಟ್ಕೊಳ್ಳಿ. ತುಪ್ಪದಲ್ಲಿ ಹುರಿತಕ್ಕಂಥದ್ದು. ಆ ಹುರಿದಿರ್ತಕ್ಕಂಥ ಜೀರಿಗೆ, ಧನಿಯಾ, ಓಂಕಾಳನ್ನು ನೀರಿಗೆ ಹಾಕ್ಕೊಂಡು ಕುದಿಸಿ. ಫಿಲ್ಟರ್ ಮಾಡಬೇಕಾ? ಅವಶ್ಯಕತೆ ಇಲ್ಲ. ಈ ಜೀರಿಗೆ, ಧನಿಯಾ, ಓಂಕಾಳನ್ನು ಪುಡಿ ಮಾಡಬೇಕಾ? ಬೇಕು ಅಂದರೆ ಮಾಡಿ, ಇಲ್ಲಾಂದರೆ ಅದನ್ನು ನೀವು ಸಾಮಾನ್ಯವಾಗಿ ಕಷಾಯ ಕುಡಿತಕ್ಕಂಥ ರೀತಿಯಲ್ಲಿ ಹಾಗೆ ಅಗದು ಜಿಗಿದು ಅದನ್ನು ಕೂಡ ಹೊಟ್ಟೆಗೆ ಹೋಗುವಂಥ ರೀತಿಯಲ್ಲಿ ಆ ದ್ರವ, ಆ ಪೇಯವನ್ನು ಸೇವನೆ ಮಾಡ್ತಕ್ಕಂಥ ದೃಷ್ಟಿಕೋನದಲ್ಲಿ ಅದನ್ನು ತೊಗೊಂಡ್ಬಿಡಿ, ತುಂಬ ಒಳ್ಳೆಯದಂತ. ಲಾಭ ಏನು ಅಂತೀರಾ? ಈ ತಿಕ್ತ ಆಮ್ಲ ಉದ್ಗಾರ ಅಂತ ಹೇಳ್ದಲ್ಲ, ಹುಳಿ ಸುಡೋದು, ಗಂಟ್ಲಲ್ಲಿ ಹುಳಿ ಸುಡೋದು ಅಂತ ಹೇಳ್ತೀವಿ, ಅದು ತ್ವರಿತವಾಗಿ ಕಮ್ಮಿ ಆಗಲಿಕ್ಕೆ ಅದ್ಭುತವಾದ ರೆಮಿಡಿ. ನೆಕ್ಸ್ಟು ಮೋಷನ್ ಚೆನ್ನಾಗಾಗತ್ತೆ. ಮೋಷನ್ ಚೆನ್ನಾಗಾದಾಗ ಮೈ ಹಗುರ ಅನಿಸುತ್ತೆ, ಮೈ ತುಂಬ ತಾಕತ್ತು ಬರುತ್ತೆ, ಮೈ ಎನರ್ಜಿ ಬರುತ್ತೆ. ಕಸ ಎಲ್ಲ ಹೋದಾಗ ನಿರ್ಮಲವಾದಂತಹ ಶರೀರ ನಿರ್ಮಲವಾದಂತಹ ಮನಸ್ಸಿಗೆ ದಾರಿ ಮಾಡಿಕೊಡುತ್ತೆ. ಸಿಕ್ಕಾಪಟ್ಟೆ ಗ್ಯಾಸ್ ಪಾಸ್ ಆಗ್ತಾಯಿದೆ, ಗುದದ್ವಾರದ ಮುಖಾಂತರವಾಗಿ ನಮ್ಮ ಕೆಟ್ಟ ವಾಸನೆಯುಕ್ತ ಗ್ಯಾಸ್ ಪಾಸ್ ಆಗ್ತಿದೆ ಅಂದಾಗ ಆ ಜೀರ್ಣ ಪ್ರಕ್ರಿಯೆಯಿಂದ ಆ ಥರದ ನಮ್ಮ ಗ್ಯಾಸ್ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ, ನಿಯಂತ್ರಣ ಮಾಡಲಿಕ್ಕೆ ಅವಕಾಶ, ಅನುಕೂಲ, ಆಸ್ಪದ ಮಾಡಿಕೊಡುತ್ತೆ. ನೋಡಿ, ನಾವು ಯೂನಿವರ್ಸಿಟಿಗೆ ಹೋಗ್ತೀವಿ, ವಿದ್ಯಾಭ್ಯಾಸ, ಉನ್ನತ ವಿದ್ಯಾಭ್ಯಾಸ, ಅತ್ಯಂತ ಶ್ರೇಷ್ಠವಾದಂಥ ವಿದ್ಯಾಭ್ಯಾಸನ ಹೊಂದಿದವರು ಅಂತ ಹೇಳ್ಕೊತೀವಿ. ಮನೆ ಮದ್ದುಗಳ ತಾಕತ್ತು, ಶಕ್ತಿ ಎಷ್ಟಿದೆ ಅಂದರೆ, ಒಂದು ಮನೆಯ ಹೆಣ್ಣು ಮಗಳು ನೂರಾರು ವರ್ಷಗಳ ಹಿಂದೆ ಅಂದಿನಿಂದ ಇಂದಿನವರೆಗೂ ಅಡುಗೆ ಮನೆಯೇ ಒಂದು ಫಾರ್ಮಸಿ, ಅಡುಗೆ ಮನೆಯೇ ಒಂದು ಯೂನಿವರ್ಸಿಟಿ ಅಂತ ಚಿಕ್ಕ ಪುಟ್ಟ ದ್ರವ್ಯಗಳನ್ನು, ಕಣ್ಣು ಮುಂದೆ ಇರ್ತಕ್ಕಂಥ ದ್ರವ್ಯಗಳನ್ನು ಬಳಸಿ ಆರೋಗ್ಯವನ್ನು ಬೆಳಗಿಸ್ತಾ ಇದ್ರು. ಇದನ್ನು ನಾವು ಅರ್ಥ ಮಾಡಿಕೊಂಡ್ರೆ ನಮ್ಮ ಬದುಕು ಸುಂದರ ಮತ್ತು ಸುಲಲಿತ. ಇನ್ನು ಅನೇಕ ಸಮಸ್ಯೆಗಳು, ಅನೇಕ ಪರಿಹಾರಗಳು. ವಾಪಸ್ ಬರ್ತೀನಿ, ಕಾಯ್ತಾ ಇರಿ. ನಮಸ್ಕಾರ.